ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2019ರ ಮಾಡಲ್ದು ಒಂದು ಮಾರುತಿ ಸುಜುಕಿ ಅವ್ರದ್ದು omni van ಸೇಲೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವೀಡಿಯೋನ ಪೂರ್ತಿಯಾಗಿ ನೋಡಿದರೆ ಮಾತ್ರ ನಿಮಗೆ ಡೀಟೇಲ್ಸ್ ಎಲ್ಲ ಸಿಗುತ್ತೆ. ಡೀಟೇಲ್ಸ್ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲಾಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ನೋಡ್ತಿರೋಂಥವ್ರಿಗೆ ಅಷ್ಟೇ, ಇಲ್ಲ ಈ ವಿಡಿಯೋ ಮೇಲ್ಗಡೆ ಆದರೂ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ, ಇಲ್ಲ ವಿಡಿಯೋ ಕೆಳಗಡೆ ಆದರೂ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ಫಾಲೋ ಮಾಡೋದನ್ನು ಸಹ ಮರಿಬೇಡಿ ವೀಕ್ಷಕರೇ. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಾದರೂ ಒಂದು 2019 ಮಾಡಲು omni ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ವೀಡಿಯೋನ ಆದಷ್ಟು ಶೇರ್ ಮಾಡೋದನ್ನು ಸಹ ಮರಿಬೇಡಿ. ಇದೇ ಥರ ನಿಮ್ಮದು ಯಾವ್ದಾರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸ್ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಫೋಟೋ ಕಳಿಸಿ, ನಾವೇ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವೀಡಿಯೋನ ಪೂರ್ತಿಯಾಗಿ ನೋಡಿ.
ಮಾರುತಿ omni ಅಲ್ವಾ ಸರ್?
ಹಾಂ, omni ಸರ್.
ಯಾವ್ದು ಮಾಡಲ್ ಸರ್ ಅದು?
2019 ಸರ್.
2019?
ಹಾಂ ಸರ್.
18 ಮಾಡಲ್ 19 ಅಥವಾ 19 ಮಾಡಲ್ 19?
19 ಸರ್, 19.
ಮಾಡಲ್ 19ನಾ?
ಹಾಂ, 19.
ಓಕೆ, ಓನರ್ ಎಷ್ಟು ಜನ ಸರ್?
ಐದು ಓನರ್ ಸರ್, ಫೈವ್ ಓನರ್.
ಐದಾಗಿದ್ದಾರಾ?
ಹಾಂ ಸರ್.
ಓಕೆ, ಎಷ್ಟು ಓಡಿ ಸರ್ ಗಾಡಿ?
69,000 ಓಡಿದೆ ಸರ್.
ಓಕೆ, ಏನು ಶೋರೂಮ್ ಟ್ರ್ಯಾಕ್ ಏನಾದ್ರು ಇದೆಯಾ ಅಥವಾ ಏನಾದರೂ ಐದು ಜನ ಅಂದರೆ ಏನು ಹೊರಗಡೆ ಎಲ್ಲ ಮಾಡಿಸಿರ್ತಾರಲ್ವಾ?
ಇಲ್ಲ, ಹೊರಗಡೆ ಮಾಡಿಸಿದ್ರು. ಅಂದ್ರೆ ನಮ್ಮ ಬ್ರದರು ಶೋರೂಮಾಗ ಕೆಲಸ ಮಾಡಿದಾರೆ.
ಹ್ಞೂ.
ಬಟ್ ಅವರೇ ಮಾಡಿದ್ದು ಸರ್ ಮನ್ಯಾಗ.
ಓಕೆ, ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆಯಾ ಸರ್?
ಹಾಂ. ಹಾಂ, ಇನ್ಶೂರೆನ್ಸ್ ರನ್ನಿಂಗ್ ಸರ್.
ಟೈರ್ ಹೆಂಗಿದಾವೆ ಸರ್ ಗಾಡೀಲಿ?
ಟೈರ್ ಸರ್, ಮುಂದಿನ ಹೊಸ ಟೈರ್ ಇದೆ ಎರಡು ಸರ್.
ಹ್ಞೂ.
ಹಿಂದಿನ ಒಂದು 55% ಇದೆ ಸರ್ ಬ್ಯಾಕ್.
ಓಕೆ, ಇದು 8 ಸೀಟ್ರ್ ಗಾಡಿನಾ?
ಹಾಂ, 8 ಸರ್.
ಓಕೆ, ಸೀಟೆಲ್ಲ ಚೆನ್ನಾಗಿದಾವಾ?
ಹಾಂ, ಚೆನ್ನಾಗಿದೆ ಸರ್. ಸೀಟ್ ಚಲೋ ಎಲ್ಲ, ಏನು ಪ್ರಾಬ್ಲಮ್ ಇಲ್ಲ, ಹೊಸ ಸೀಟ್ ಅದು.
ಓಕೆ, ಪ್ಯೂರ್ ಪೆಟ್ರೋಲಾ, LPG, CNG ಆ ಥರ ಏನಿದೆಯಾ?
ಇಲ್ಲ ಸರ್, ಓನ್ಲಿ ಪೆಟ್ರೋಲ್ ಅಷ್ಟೇ ಸರ್.
ಪೆಟ್ರೋಲ್ ಒಂದೇ?
ಹಾಂ, ಪೆಟ್ರೋಲ್ ಒಂದೇ ಸರ್.
ಓಕೆ, ಈಗ ಗಾಡಿ ಎಲ್ಲ ಒರಿಜಿನಲ್ ಕಂಡೀಷನ್ ಆಗಿದೆಯಾ?
ಹಾಂ, ಒರಿಜಿನಲ್ ಕಾಣಿಸ್ತದೆ.
ಏನಾದರೂ ಡೆಂಟು, ಸ್ಕ್ರ್ಯಾಚು, ರೀಪೇಂಟು?
ಇಲ್ಲ ಸರ್, ಏನಿಲ್ಲ, ಒರಿಜಿನಲ್ ಪೇಂಟಿಂಗ್ ಇದೆ ಸರ್.
ಓಕೆ, ಇಂಜಿನ್ ಎಲ್ಲ ಹೆಂಗಿದೆ?
ಇಂಜನ್ ಕಂಡೀಷನ್ ಇದೆ ಸರ್, ಏನೂ ಪ್ರಾಬ್ಲಮ್ ಇಲ್ಲ, ಓಡಿಸ್ಕೋಬೋದು ಸರ್.
ಪ್ರಾಬ್ಲಮ್ ಏನಿಲ್ಲ?
ಏನಿಲ್ಲ ಸರ್, ಆಲ್ರೆಡಿ ಸರ್ವಿಸ್ ಇದೆ ಸರ್.
ಹಾಂ.
ಆಯಿಲ್ ಗೀಲ್ ಎಲ್ಲ ಚೇಂಜ್ ಮಾಡಿದೆ ಸರ್.
ಹ್ಞೂ.
ಅವ್ರು ಹಂಗೆ ಪೆಟ್ರೋಲ್ ಹಾಕ್ಸೋದು, ಓಡಿಸೋದು ಅಷ್ಟೇ.
ಓಕೆ, ಈಗ ಅದೇ ಈಗ ಐದು ಓನರಲ್ಲ, ಮತ್ತೇನಾದರೂ ಇಂಜಿನ್ ಸಮಸ್ಯೆ ಅಥವಾ?
ಹಾಂ. ಇಲ್ಲ ಸರ್, ಏನಿಲ್ಲ ಸರ್. ಬೇಕಾದ್ರೆ ಅವ್ರು ಮೆಕ್ಯಾನಿಕಲ್ ಕರ್ಕೊಂಬಂದು ಚೆಕ್ ಮಾಡ್ಸ್ಕೊಂಡು ತೊಗೊಂಡು ಹೋಗಿ ಬೇಕಾದಂಗೆ ಯೂಸ್ ಮಾಡ್ಬೋದು.
ಹ್ಞೂ
₹1 ಖರ್ಚು ಮಾಡೋಲ್ಲ, ಬರೀ ಅಲ್ಲಿ ಪೆಟ್ರೋಲ್ ಹಾಕಿ ಯೂಸ್ ಮಾಡ್ಕೋಬೋದು.
ಹ್ಞೂ ಹ್ಞೂ.
ಹಾಗಿದೆ, ಹೊಸ ಗಾಡಿ ಶೋರೂಮಿಂದ ತಂದಂಗಿದೆ ಗಾಡಿ.
ಹ್ಞೂ.
ಹಾಂ ಸರ್.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಇದೆಯಾ ಸರ್?
ಇಲ್ಲ ಸರ್, ಪೂರ ಕ್ಯಾಶ್.
ಓಕೆ, ಈಗ ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಕಡೆದ ಒರಿಜಿನಲ್ಲು?
ಹಾಂ, ನಮ್ಮ ಕಡೆ ಇದೆ ಸರ್.
ಓಕೆ, ಈ ಗಾಡಿ ಇರೋದೆಲ್ಲಿ ಸರ್ ಇದು?
ಇದು hubli ಸರ್. hubli ಯಿಂದ ನಮ್ದು ತಿಮ್ಸಾಗರ್ ಅಂತ ಒಂದು ಹಳ್ಳಿ.
hubli. ಹಾಂ ಹಾಂ.
ಹಾಂ, ಅದು ನಮ್ಮ ಫ್ರೆಂಡ್ ಕಡೆಯಿಂದ ನಾನು ತೊಗೊಂಡಿದ್ದೆ.
ಹಾಂ.
ನಾನು ಟ್ರಾನ್ಸ್ಫರ್ ಮಾಡ್ಕೊಂಡಿಲ್ಲ. ಅವ್ರು ಯಾರು ಕಸ್ಟಮರ್ ತೊಗೊಂತಾರಲ್ಲ, ಅವ್ರಿಗೆ ನಾನು ಟ್ರಾನ್ಸ್ಫರ್ ಮಾಡಿ CC ತೆಗಿಸ್ಕೊಡ್ತೀನಿ.
ಓಕೆ, ಅಂದರೆ ಈಗ ನೀವು ನಿಮ್ಮ ಹೆಸ್ರಲ್ಲಿ ಮಾಡಿಸ್ಕೊಂಡಿದ್ರೆ ಆರು ಜನ ಆಗ್ತಿದ್ರು.
ಹಾಂ, 6 ಜನ ಆಗ್ತಿದ್ರು. ನಾ ಹಂಗೆ ಯೂಸ್ ಮಾಡ್ಕೊಂಡೇನೆ ನಮ್ಮ ಫ್ರೆಂಡ್ ಒಳಗೆ.
ಹ್ಞೂ ಹ್ಞೂ.
ಈಗ ಡೈರೆಕ್ಟ್ ನಂಗೆ ಎರಡು ಗಾಡಿ ಅದಾವೆ ನಾನು.
ಓಕೆ.
ಅದಕ್ಕೆ ಒಂದು ಗಾಡಿ ಇಟ್ಕೊಂಡು ಒಂದು ಗಾಡಿ ಸೇಲ್ ಮಾಡೋದು.
ಓಕೆ, ಈಗ ಗಾಡಿಗೆ ಏನು ಹೇಳ್ತೀರಾ ರೇಟು?
ಹಾಂ, ಅದು 3.60 ಹೇಳ್ತೀನಿ ಸರ್.
3,60,000?
ಹಾಂ ಸರ್.
ಭಾಳ ಜಾಸ್ತಿ ಆಯಿತು ಸರ್.
ಇಲ್ಲ ಸರ್, ಅದ್ರಾಗ ಎಕ್ಸ್ಟ್ರಾ ಫಿಟ್ಟಿಂಗ್ನ 50,000 ಫಿಟ್ಟಿಂಗ್ ಮಾಡಿಸಿದ್ದೇನೆ ಸರ್ ನಾನು.
ಏನೇನು ಮಾಡಿಸಿದ್ರಾ?
ಮ್ಯಾಗಿನ ಇದು ಹಾಕಿದ್ದೀನಿ ಸರ್, ಕ್ಯಾಪು.
ಹ್ಞೂ.
ಮತ್ತು ಹಿಂದಿಂದು ಮುಂದಿಂದು ಬಂಪರ್ ಹಾಕಿದೆ ಸರ್, ಹಿಂದಿಂದು ಬಂಪರ್ ಆಗಿದೆ, ಸ್ಪೈಲರ್ ಹಾಕಿದ್ದೇನೆ ಸರ್, ಹೊಸ ಬ್ಯಾಟ್ರಿ ಆಗಿದೆ, ಎರಡು ಹೊಸ ಟೈರ್ ಹಾಕ್ಸಿದೆ ಸರ್.
ಹ್ಞೂ. ಹ್ಞೂ.
ಮತ್ತು ಸ್ಟೇರಿಂಗ್ ಕವರ್ ಹಾಕ್ಸಿದ್ದೇನೆ ಸರ್.
ಹ್ಞೂ.
ಹಾಂ ಸರ್.
ಅಷ್ಟಕ್ಕೆ 50,000 ಆಯಿತಾ?
ಹಾಂ ಸರ್, ಮತ್ತು ಹೊಸ ಟೇಪ್ ರೆಕಾರ್ಡ್ ಹಾಕ್ಸಿದ್ದೇನೆ ಸರ್.
ಹ್ಞೂ.
ಮುಂದಿಂದು ಒಂದು ಬ್ಯಾಕ್ ಹಿಂದೆ ಸ್ಪೈಲರ್ ಹಾಕಿದ್ದೇನೆ ಸರ್.
ಓಕೆ.
ಮ್ಯಾಗಿಂದು ಕ್ಯಾರಿಯರ್ ಹಾಕ್ಸಿದ್ದೇನೆ.
ಹ್ಞೂ.
ಹಿಂದಿಂದು ಒಂದು ಕ್ಯಾರಿಯರ್ ಇದೆ, ಮುಂದಿನ ಒಂದು ಮಡಗಡೆ ಅದು ಒಂದು ಹೊಸದು ಹಾಕ್ಸಿದ್ದೇನೆ ಸರ್. ಮತ್ತು ಸೀಟ್ ಕವರು ಹೊಸದಿದೆ, ಸೀಟ್ ಕವರು ಹೊಸ ಇದೆ, ಹೊಸದು ಬ್ಯಾಟ್ರಿನೇ ಇದೆ ಸರ್.
ಓಕೆ, ಈಗ 3,60,000, 3 ಲಕ್ಷ.
6,000 ರೂಪಾಯಿ ಬ್ಯಾಟ್ರಿ ಇದೆ.
ಸರಿ.
ಹಾಂ ಸರ್.
ಓಕೆ, ಆಯಿತು. ಈಗ ಓನರ್ ಜಾಸ್ತಿ ಆಗಿದ್ದಾರೆ, 3,60,000 ಅಂದರೆ ಗಾಡಿ ಸೇಲ್ ಆಗಲ್ಲ.
ಹಾಂ ಸರ್.
ನೀವು ಅಷ್ಟೊಂದು ರೇಟ್ ಹೇಳಿದ್ರೆ ಮತ್ತೆ ತಿರ್ಗಿ ನಿಮ್ಮ ಗಾಡಿ ನಿಮ್ಮ ಕಡೆನೇ ಇರುತ್ತೆ, ಯಾರು ಫೋನ್ ಮಾಡೋದಿಲ್ಲ, ನಿಮ್ಗೆ ಕೇಳೋದಿಲ್ಲ.
ಹಾಂ ಸರ್.
ನೀವೇನಾದರೂ ಮೂರು ರೇಂಜಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು ಅಂದರೆ ಬೇಕಾದ್ರೆ ಸೇಲ್ ಆಗುತ್ತೆ.
ಇಲ್ಲ ಸರ್, 19 ಮಾಡೋಲ್ಲ ಸರ್.
ಹೌದು ಸರ್, ಈಗ 18 ಮಾಡಲೇ 2.80, 2.70 ಹಿಂಗೆಲ್ಲ ಸಿಗ್ತವೆ.
ಹಾಂ.
ಅದರಲ್ಲೂ ಸಿಂಗಲ್ ಓನರ್ ಗಾಡಿಗಳು ನಮ್ಮ ಕಡೆ ಜಾಸ್ತಿ ಬರ್ತವೆ, ನೀವು ನೋಡ್ತಿರ್ಬೋದು.
ಹಾಂ, ಹೌದು ಸರ್, ನೋಡ್ತೇನೆ, ಡೈಲಿ ನೋಡ್ತೀನಿ ಸರ್ ನಿಮ್ಮ ಚಾನಲ್ನ.
ಹಾಂ, ಹಂಗಾಗಿ ನಿಮ್ಮದು 5 ಓನರ್ ಅಂದರೆ ಈಗ ತೊಗೊಂಡ್ರೆ 6 ಆಗ್ತಾರೆ, ಅದೊಂದು ಜನಗಳಿಗೆ ಅಂತಾರೆ.
ಹಾಂ, ಹೌದು ಸರ್.
ಹಂಗಾಗಿ ಈಗ ಮೈನಸ್ ಪಾಯಿಂಟ್ ಅದೊಂದು ಐತೆ ನಿಮ್ಮದು.
ಹಾಂ, ಹೌದು.
ಮಾಡಲೇ ಓಕೆ, ಮಾಡಲಿದೆ ಇಲ್ಲ ಅಂತೇನಿಲ್ಲ.
ಹಾಂ ಹಾಂ ಸರ್.
ಓನರ್ಶಿಪ್ ಜಾಸ್ತಿ ಆಗಿದೆ.
ಬನ್ನಿ ತೊಗೊಳ್ಳಿ ಸರ್, ನಿಮ್ಮ ಚಾನಲ್ ಬಂದರೆ ಏನು ಹೆಚ್ಚು ಕಡಿಮೆ ಮಾಡಿಕೊಡೋಣ ಸರ್, ಏನು ಫಿಕ್ಸ್ ಏನು ಇರೋದಿಲ್ಲ.
ಸರಿ, ಓಕೆ. ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿರಲಾ?
ಹಾಂ, ಇದೆ ಹಾಕಿ ಸರ್.
ಸರಿ ಸರ್, ಓಕೆ.